ಸಿಎಂ ವಿರುದ್ಧ ರೈತರ ಆಕ್ರೋಶ. ಸಿಎಂ ಸಿದ್ದರಾಮಯ್ಯಗೆ ಮನವಿ ನೀಡಲು ಬೆಳಗ್ಗೆ 11 ಗಂಟೆಯಿಂದ ಕಾಯುತ್ತಿದ್ದ ರೈತರು. ರೈತರ ಮನವಿ ಸ್ವೀಕರಿಸದೆ ಹಾಗೆ ತೆರಳಿದ ಸಿಎಂ. ಸಿಎಂ ಹೋಗುತ್ತಿದ್ದಂತೆ ಸಿಟ್ಟಿಗೆದ್ದ ರೈತರು. ಗದಗ ಜಿಲ್ಲೆ ರೋಣಪಟ್ಟಣದಲ್ಲಿ ಘಟನೆ. ಹೆಲಿಪ್ಯಾಡ್ನಿಂದ ನೇರವಾಗಿ ಕಾರ್ಯಕ್ರಮ ವೇದಿಕೆಯತ್ತ ಸಾಗಿದ ಸಿಎಂ. ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಜಾರಿಗೆ ಮನವಿ ಸಲ್ಲಿಸಲು ಆಗಮಿಸಿದ್ದ ರೈತರ ಹೋರಾಟಗಾರರು. ಮನವಿ ಸ್ವೀಕಾರ ಮಾಡುವವರೆಗೂ ತೆರಳಲ್ಲ ಅಂತ ರೈತರ ಪಟ್ಟು. ಇದು ರೈತರ ಸರ್ಕಾರ ಅಲ್ಲ ಅಂತ ಆಕ್ರೋಶ. ಸಚಿವ ಎಚ್.ಕೆ. ಪಾಟೀಲ್ ವಿರುದ್ಧವೂ ಆಕ್ರೋಶ. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹುಗಾರ್, NKS TV4 news, Gadag.
ಕುಂತೇವಿ, 11 ಗಂಟೆಗೆ ಬಂದ್ ಕುಂತೇವಿ. ಊಟ ಇಲ್ಲ, ನೀರಿಲ್ಲ, ಎಲ್ಲ ಅಧಿಕಾರಿಗಳ ದರ್ಬಾರ ಇದು.
ಬಾಯ್ ಮಾಡ್ಬೇಡ್ರಿ.
ಅಧಿಕಾರಿ ಸರ್ಕಾರ ಅಂತ ಹೇಳ್ತೇವೆ ನಾವು. ಇವತ್ತ ರೈತರನ್ನ ಹೊಳ್ಳಿ ನೋಡ್ಲಿಲ್ಲ ಅವರು. ನಾವೇನ್ ನಮ್ಮ ಮನಿ ಬಾಳೆ ವಿಷಯಕ್ಕೆ ಬಂದಿರ್ಲಿಲ್ಲ, ಸಾರ್ವಜನಿಕ ಇದು ಸಲುವಾಗಿ ಬಂದೇವ್ ನಾವು.
ಏನ್ ಮನವಿ ಕೊಡಕ್ ಬಂದಿದ್ರಿ?
ನಾವು ಕಳಸಾ
ಒಬ್ರು ಮಾತಾಡ್ಲಿ.
ಬಂಡೂರಿ ಮತ್ತು ಮಹದಾಯಿ ಹೋರಾಟಗಾರರು, ಮೇಲಾಗಿ ನರಗುಂದದಲ್ಲಿ ವೀರಮರಣ ಹೊಂದಿದಂತ ಬಸಪ್ಪ ಕಡ್ಲಿಕಪ್ಪ ಅವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ಬೇಕಂತ ಹೇಳಿ ಎಚ್.ಕೆ.
ಲೋಗೋ ಡೌನ್ ಮಾಡ್ರಿ.
ಪಾಟೀಲ್ ರವರಲ್ಲಿ ಹಲವಾರು ಮನವಿ ಕೊಟ್ಟಿವಿ. ಡಿಸೆಂಬರ್ದೊಳಗೆ ಮಾಡ್ತೇವೆ ಅಂದಂತ ಎಚ್.ಕೆ. ಪಾಟೀಲ್ರು ಇವತ್ತಿಗೂ ಅದ್ರ ಬಗ್ಗೆ ಏನು ಚಕಾರ ಎತ್ತಾ ಇಲ್ಲ. ಅದಕ್ಕೆ ನಾವು ಇವತ್ತು ಯಾವುದೇ ಪರಿಸ್ಥಿತಿಯಿಂದ ಅವರು ಎಚ್.ಕೆ. ಪಾಟೀಲ್ರು ಬಂದು ಇಂಥ ದಿವಸ ನಾವು ಆ ಕೆಲಸ ಪ್ರಾರಂಭ ಮಾಡ್ತೇವೆ ಅಂತ ಹೇಳಿದಾಗ ಹೋಗ್ತೇವೆ ಹೊರತು ಇಲ್ಲ ಅಂದ್ರೆ ಇಲ್ಲೇ ಅಮರನ ಉಪವಾಸ ಮಾಡ್ತೇವೆ ಅಂತ ಹೇಳಿ ಬಯಸ್ತಾ ಇದ್ದೇನೆ.
ಕೆಳಗೆ ಇಡೀರಿ, ಬರ್ತೈತಿ.
ಇಲ್ಲ, ಯಾರು ಭೇಟಿಯಾಗಿಲ್ಲ,
ಬೆಳಗ್ಗಿಂದ ಭೇಟಿಯಾಗಿಲ್ಲ.
ಏನು ಯಾರನ್ನು ಭೇಟಿ ಮಾಡಿಸ್ಕೊಳ್ಳಿಲ್ಲ ಇವರು.
ಬೆಳಗ್ಗಿಂದ ಸಿಎಂ ಅವ್ರು ಭೇಟಿಯಾಗಿಲ್ಲ.
ಇದು ನೋಡ್ರಿ, ಈ ಸರ್ಕಾರ ಅಧಿಕಾರಿ ಮೇಲ್ವರ್ಗದವ್ರ ಸರ್ಕಾರ ಐತಿ, ಇದೇನ್ ರೈತರ ಸರ್ಕಾರ ಅಲ್ಲ ಇದು. ರೈತರು ಇಲ್ಲಿ ಕುಂತಾರ, ರೈತ ಪ್ರತಿನಿಧಿಗಳು ಇಲ್ಲಿ ಇದ್ದಾರ. ಯಾಕ ಏನಪ್ಪಾ ಏನ್ ನಿಮ್ದು ಅನ್ನೋದು ಯಾರು ಒಬ್ರು ಕೇಳಿಲ್ಲ. ಇವ್ ಒಂದ್ DC ಬರ್ಲಿಲ್ಲ, ಯಾರು ಬರ್ಲಿಲ್ಲ. ಅದಕ್ಕೆ ನಮ್ಗೆ ಬಹಳ ತುಂಬಾ ಖೇದಾಗೈತಿ. ಮಾನ್ಯ ಎಚ್.ಕೆ. ಪಾಟೀಲ್ರು ಸಿಎಂ ಅವರು ಖುದ್ದಾಗಿ ಬಂದು ನಮ್ ಕೂಡ ಮಾತಾಡ್ಬೇಕು. ಇಲ್ಲದೆ ಹೋದ್ರೆ ನಾವು ಇಲ್ಲೇ ಅಮರನ ಉಪವಾಸ ಮಾಡಿ ಸಾಯ್ಲಿಕ್ಕೂ ಸಿದ್ಧರಾಗಿ ಬಂದೇವು ಅಂತ ಹೇಳಿ ಈ ಒಂದು ಜನಸಾಗರದ ಮುಖಾಂತರ, ರೈತರ ಮುಖಾಂತರ ನಾವು ಹೇಳಿಕೆ ಕೊಡ್ತಾ ಇದ್ದೇವೆ. ಇದು ಸತ್ಯ ಸತ್ಯ ಸತ್ಯ.
ತಮ್ಮ ಹೆಸರು ಹೇಳ್ರಿ.
ಬಸವರಾಜ ಸಾಬಳೆ, ನರಗುಂದ.